ಕರ್ನಾಟಕ ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ನಮಸ್ಕಾರಗಳು. ತಾವೆಲ್ಲರೂ ನಮ್ಮ ರಾಜ್ಯದಾದ್ಯಂತ ಇರುವ ಲಕ್ಷಾಂತರ ಮಕ್ಕಳಿಗೆ ಪೌಷ್ಟಿಕ ಆಹಾರ ಹಾಗೂ ಶಾಲಾ ಪೂರ್ವ ಶಿಕ್ಷಣ ಕೊಡುವ ಅದ್ಭುತವಾದ ಕೆಲಸ ಮಾಡ್ತಿದ್ದೀರಿ. ಅದಕ್ಕಾಗಿ ಮೊದಲಿಗೆ ನಿಮ್ಮೆಲ್ಲರಿಗೆ ಅಭಿನಂದನೆ. ಮಕ್ಕಳು ನಮ್ಮ ದೇಶದ ಬಹುದೊಡ್ಡ ಸಂಪತ್ತು. ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಶಾಲೆಗೆ ಹೋಗುವ ಮುನ್ನ ಅವರಿಗಿರುವ ಪೌಷ್ಟಿಕ ಆಹಾರದ ಅಗತ್ಯತೆಗಳಿರ್ಬೋದು, ಅವರ ಆರೋಗ್ಯದ ಅಗತ್ಯತೆಗಳಿರ್ಬೋದು, ಹಾಗೂ ಅವರಿಗೆ ಸಣ್ಣ ಮಟ್ಟದ ಕಲಿಕೆಯನ್ನು ಭದ್ರ ಬುನಾದಿ ಹಾಕುವ ಮಹತ್ತರವಾದ ಜವಾಬ್ದಾರಿಯನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ತಾವೆಲ್ಲರೂ ಬಹಳಷ್ಟು ವರ್ಷಗಳಿಂದ ನಡೆಸ್ತಾ ಇದ್ದೀರಿ. ಇದೆಲ್ಲದರ ಜೊತೆ ಇತ್ತೀಚೆಗೆ ಇನ್ನೊಂದು ಬಹಳ ಮುಖ್ಯವಾದಂಥ ಅಂಶ ನಮ್ಮೆಲ್ಲರ ಮುಂದಿದೆ, ಅಂದರೆ ಮಕ್ಕಳ ಸುರಕ್ಷತೆ. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಮುಂದೆ ದಾಖಲಾಗುವ ಹಲವು ಪ್ರಕರಣಗಳಲ್ಲಿ ಈ ರೀತಿಯ ರಕ್ಷಣೆಗೆ ಸಂಬಂಧಿಸಿದಂಥ ಮಕ್ಕಳಿಗೆ ಸಣ್ಣ ಪುಟ್ಟ ತೊಂದರೆಗಳಾಗುವಂಥ ಪ್ರಕರಣಗಳು ಪೇಪರ್ನಲ್ಲೂ ಕಾಣುತ್ತೇವೆ, ಮಾಧ್ಯಮದಲ್ಲೂ ನೋಡಿರ್ತೇವೆ ಮತ್ತು ಆಯೋಗದಲ್ಲೂ ಕೂಡ ಕೆಲವು ದೂರು ದಾಖಲಾಗಿರುವಂಥದ್ದನ್ನು ನೋಡ್ಬೋದು. ಈ ಹಿನ್ನೆಲೆಯಲ್ಲಿ ಈ ದಿನ ಈ ವಿಡಿಯೋದಲ್ಲಿ ಅಂಗನವಾಡಿಗಳಲ್ಲಿ ಮಕ್ಕಳ ಸುರಕ್ಷತೆ ಅನ್ನುವ ವಿಷಯದ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಬೇಕು ಅನ್ನುವ ಆಶಯದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸುರಕ್ಷತೆಯಲ್ಲಿ ಹಲವಾರು ಅಂಶಗಳಿವೆ. ಅದರಲ್ಲಿ ಒಂದನೇದು ಭೌತಿಕ ಸುರಕ್ಷತೆಯ ವಿಷಯಗಳನ್ನು ನಾವು ನೋಡೋಣ. ಇವಾಗ ಉದಾಹರಣೆಗೆ ನಮ್ಮ ಅಂಗನವಾಡಿ, ಬಹುಪಾಲು ಅಂಗನವಾಡಿ ಕಟ್ಟಡಗಳಲ್ಲಿ ಕಾಂಪೌಂಡ್ ಇದೆ, ವೆರಿ ನೈಸ್. ಆದರೆ ತುಂಬ ಅಂಗನವಾಡಿಗಳಲ್ಲಿ ಇನ್ನೂ ಕೂಡ ಕಾಂಪೌಂಡ್ಗಳಾಗಿಲ್ಲ. ಕಾಂಪೌಂಡ್ ಸುರಕ್ಷತೆ ದೃಷ್ಟಿಯಿಂದ ಬಹಳ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಹಳ್ಳಿಗಾಡಿನಂಥ ರಸ್ತೆ ಪಕ್ಕದಲ್ಲಿರುವಂಥ ಅಂಗನವಾಡಿಗಳಲ್ಲಿ ಈ ಸುರಕ್ಷತೆ ದೃಷ್ಟಿಯಿಂದ ಕಾಂಪೌಂಡ್ ಆಗೋದು ಭಾಳ ಇಂಪಾರ್ಟೆಂಟ್. ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಇರ್ಬೋದು ಅಥವಾ ನಮ್ಮ ವುಮೆನ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನ ಕಡೆಯಿಂದ ಆ ಒಂದು ಪ್ರತಿಯೊಂದು ಅಂಗನವಾಡಿಗಳಲ್ಲೂ ಕೂಡ ಕಾಂಪೌಂಡ್ ಆಗೋದನ್ನು ಖಚಿತಪಡಿಸಿಕೊಳ್ಳೋದು ಮೊದಲ ಹೆಜ್ಜೆ. ಎರಡನೇದು, ಕಟ್ಟಡಕ್ಕೆ ಬಂದಾಗ ನಮ್ಮ ಕಟ್ಟಡ ಕಟ್ಟಿ ಎಷ್ಟು ವರ್ಷ ಆಗಿರುತ್ತೆ. ಉದಾಹರಣೆಗೆ ಇತ್ತೀಚೆಗೊಂದು ಪತ್ರಿಕೆಯಲ್ಲಿ ಸುದ್ದಿ ಬಂತು, ಮೋಲ್ಡ್ ಹಾಕಿರುವಂಥ ಒಂದು ಅಂಗನವಾಡಿನಲ್ಲಿ ತುಂಬ ವರ್ಷ ಆಗಿದ್ದರಿಂದ ಅದು ಕಿತ್ಕೊಂಡ್ಬಿದ್ದು ಮಕ್ಕಳ ಮೇಲೆ ತಲೆಗೆ ಪೆಟ್ಟಾಗಿರುವಂಥದ್ದನ್ನು ನೋಡ್ತೀವಿ. ಅದನ್ನು ಮೊದಲೇ ಅದು ಆದಾಗ ಪ್ರಕರಣ, ಕೇಸು ಇನ್ನಿತರೆ ನಾವು ಸಮಸ್ಯೆಯನ್ನು ತಗೊಳ್ಳೋದಕ್ಕಿಂತ ಮುಂಚಿತವಾಗಲೇ ಅದನ್ನು ಗುರುತಿಸುವ ಕೆಲಸ ಆಗಬೇಕು ಮತ್ತು ಸಂಬಂಧಪಟ್ಟವ್ರ ಗಮನಕ್ಕೆ ತಂದು ಆ ದುರಸ್ತಿ ಮಾಡುವ ಕೆಲಸ ಕೂಡ ಆಗಬೇಕಾಗತ್ತೆ. ಅದನ್ನು ನಾವು ಪ್ರಾಬ್ಲಮ್ ಮ್ಯಾಪಿಂಗ್ ಅಂತ ಕರಿತೀವಿ ಅಥವಾ ರಿಸ್ಕ್ ಮ್ಯಾಪಿಂಗ್. ಇದೆಲ್ಲ ರಿಸ್ಕ್ ಆಗೋ ಸಾಧ್ಯತೆ ಇದೆ ಅಂತ. ಇವಾಗ ಉದಾಹರಣೆ ಸ್ವಿಚ್ ತುಂಬ ಕೆಳಗಡೆ ಇದೆ ಅಥವಾ ವೈರ್ ಕಿತ್ತು ಈಚೆ ಬಂದಿದೆ, ಆಗ ಮಕ್ಕಳೋಗೇನೋ ಟಚ್ ಮಾಡ್ತಾರೆ, ಇನ್ನೇನೋ ಸಮಸ್ಯೆಗಳು ಉಂಟಾಗತ್ತೆ, ಅದನ್ನು ನೋಡ್ಕೋಬೇಕು. ಇದ್ರ ಬಗ್ಗೆ ಎಲ್ಲ ಎಚ್ಚರಿಕೆ ವಹಿಸುವಂಥದ್ದಾಗಬೇಕು. ಇನ್ನೂ ಕೂಡ ಸಾಕಷ್ಟು ಅಂಗನವಾಡಿಗಳು ಬಾಡಿಗೆ ಕಟ್ಟಡಗಳಲ್ಲಿ ನಡೀತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ವಹಿಸಬೇಕಾಗತ್ತೆ. ಅಲ್ಲಿ ನಮಗೆ ಪ್ರತ್ಯೇಕವಾಗಿ ಒಂದು ಸಪ್ರೇಟ್ ಕೊಠಡಿ, ಅಡಿಗೆಗೆ ಸಪ್ರೇಟ್ ಕೊಠಡಿ, ದಾಸ್ತಾನು ಕೊಠಡಿ ಅಂತ ಇಲ್ಲದೇ ಇರ್ಬೋದು. ಅಡಿಗೆ ಮತ್ತು ಮಕ್ಕಳು ಒಂದೇ ಕಡೆ ಇರುವಂಥದ್ದನ್ನು ನಾವು ನೋಡಿರ್ತೀವಿ ಎಷ್ಟೋ ಅಂಗನವಾಡಿಗಳಲ್ಲಿ. ಮೊನ್ನೆ ಒಂದು ಅಂಗನವಾಡಿನಲ್ಲಿ ಕುಕ್ಕರ್ ಸಿಡಿದು ಅದೃಷ್ಟವಶಾತ್ ಯಾವುದೇ ಕಾರಣಕ್ಕೆ ಮಕ್ಕಳಿಗೇನು ಸಮಸ್ಯೆ ಆಗಲಿಲ್ಲ. ಬಟ್ ಒಂದೇ ಕಡೆ ಇದ್ದಾಗ ಸಮುದಾಯ ಭವನಗಳಲ್ಲಿ ನಡೆಸ್ತಾ ಇರುವಾಗ, ಸಾರ್ವಜನಿಕ ಈ ಥರದ ಕಟ್ಟಡಗಳಲ್ಲಿ ನಡೆಸಬೇಕಾದ್ರೆ ಸುರಕ್ಷತೆಯ ಬಗ್ಗೆ ಬಹಳ ಹೆಚ್ಚಿನ ಆದ್ಯತೆಯನ್ನು ನಾವು ವಹಿಸಬೇಕಾಗತ್ತೆ. ಮತ್ತು ಶೌಚಾಲಯ, ಪ್ರತಿಯೊಂದು ಅಂಗನವಾಡಿಗಳಲ್ಲೂ ಕಡ್ಡಾಯವಾಗಿ ಶೌಚಾಲಯ ಇರಬೇಕು ಮತ್ತು ಅಲ್ಲಿ ಅದು ಕ್ಲೀನಾಗಿರುವಂತೆ ನೋಡ್ಕೊಳ್ಳುವಂಥದ್ದು, ಅಲ್ಲಿ ನೀರಿನ ವ್ಯವಸ್ಥೆ ಇರುವಂಥದ್ದನ್ನು ನೋಡ್ಕೊಳ್ಳೋಬೇಕಾಗತ್ತೆ. ಮತ್ತು ಇತ್ತೀಚೆಗೆ ಒಂದು ಅಂಗನವಾಡಿಗೆ ನಾನು ಭೇಟಿ ಮಾಡಿದಾಗ ಅಂಗನವಾಡಿಯ ಬಾಗಿಲು ಮುಂದೆನೆ ಸುಮಾರು ಒಂದು 6 ಅಡಿ ಆಳದ ಒಂದು ಕಾಲುವೆ ಹೋಗಿದೆ. ಅದು ನೀರು ಹೋಗ್ಲಿಕ್ಕೆ ಅಂತ ಮಾಡ್ಕೊಂಡಿದ್ದಾರೆ, ಯಾವುದೋ ಒಂದು ಕೆನಾಲ್ದು ನೀರನ್ನ ತಗೊಂಡೋಗೋದಕ್ಕೆ ಅಂತ. ಅಲ್ಲಿ ಯಾವುದೇ ಕ್ಷಣದಲ್ಲಿ ಮಕ್ಕಳು ಏನಾಗ್ಬೋದು, ಬೀಳ್ಬೋದು, ಕಣ್ ತಪ್ಪಿ ಏನಾದರೂ ಮಕ್ಕಳು ಆಚೆ ಹೋಗ್ಬಿಟ್ರೆ ಬಿದ್ದೋಗೋ ಸಾಧ್ಯತೆಗಳಿರುತ್ತೆ. ಅದ್ರ ಬಗ್ಗೆ ನನಗೆ ಆಶ್ಚರ್ಯ ಆಯಿತು. ಇದೆಲ್ಲ ರಿಸ್ಕ್ ಆಗುವಂಥ ಸಂದರ್ಭ ಇದ್ರೂ ಕೂಡ ನಾವು ಯಾಕೆ ಈ ಸೇಫ್ಟಿ ಬಗ್ಗೆ ಇನ್ನೂ ಕೂಡ ಏನೋ ಅಷ್ಟು ಗಂಭೀರವಾಗಿ ತಗೊಳ್ಳಿಲ್ಲಲ್ಲ ನಾವು. ನಮ್ಮಲ್ಲಿ ಬಾಲ ವಿಕಾಸ ಸಮಿತಿ ಇದೆ, ಅದರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವ್ರ ಗಮನಕ್ಕೆ ತರುವಂಥದ್ದು, ಪಂಚಾಯತಿ ಇದ್ರ ಬಗ್ಗೆ ಆದ್ಯತೆ ವಹಿಸಬೇಕು. ಮತ್ತೆ ಕೇವಲ ಇದು ಅಂಗನವಾಡಿ ಅಂತಂದ್ರೆ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಕೆಲಸ ಅಂತ ಅಷ್ಟೇ ಸೀಮಿತವಾಗಿ ಗಮನಿಸೋದು ಅಷ್ಟೇ ಅಲ್ಲ, ಪ್ರತಿಯೊಂದು ಪಂಚಾಯಿತಿಯಲ್ಲೂ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಇದೆ. ಅಲ್ಲಿ ಈ ಥರದ ಸಂದರ್ಭಗಳು ಬಂದಾಗ ಅಲ್ಲಿ ಚರ್ಚೆ ಮಾಡಬೇಕು. ಮತ್ತು ಪ್ರತಿ ಪಂಚಾಯಿತಿಯಲ್ಲಿ ಶಿಕ್ಷಣ ಕಾರ್ಯಪಡೆ ಇದೆ, ಅಲ್ಲಿ ಕೂಡ ಇದು ಚರ್ಚೆ ಆಗಬೇಕು. ಪಂಚಾಯಿತಿ ಮತ್ತು ಸಂಬಂಧಪಟ್ಟ ಇಲಾಖೆ ಸೂಕ್ತ ಕ್ರಮ ತೆಗೆದುಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇನ್ನು ಎರಡನೇ ಪಾಯಿಂಟು ಶುಚಿತ್ವದ ವಿಷಯ. ಶುಚಿತ್ವ ಅಂತಂದ್ರೆ ಈಗ ಉದಾಹರಣೆ ಅಂಗನವಾಡಿಯ ಒಳಗೆ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀವಿ, ಎಷ್ಟು ಫ್ರೀಕ್ವೆಂಟ್ ಆಗಿ ಅದನ್ನು ತೊಳಿತೀವಿ, ಕಸ ಧೂಳು ಇದೆಲ್ಲ ಮಕ್ಕಳಿಗೆ ಇನ್ಫೆಕ್ಷನ್, ಅವು ತುಂಬ ಚಿಕ್ಕ ಚಿಕ್ಕ ಮಕ್ಕಳಾಗಿರೋದ್ರಿಂದ ಭಾಳ ಬೇಗ ಅವರು ಮಕ್ಕಳು ಇನ್ಫೆಕ್ಷನ್ಗೆ ಒಳಗಾಗೋ ಸಾಧ್ಯತೆ ಇರುತ್ತೆ. ಆ ಥರದನ್ನು ಎನ್ಶೋರ್ ಮಾಡ್ಕೋಬೇಕು. ಸ್ವಚ್ಛವಾಗಿರೋ ವಾತಾವರಣನ ಗಮನಿಸಬೇಕು. ಭಾಳ ಸರಳ ಸರಳ ಅಂಶಗಳು, ಆದರೆ ಅವು ತುಂಬ ಇಂಪ್ಯಾಕ್ಟ್, ಭಾಳ ದೊಡ್ಡ ಇಂಪ್ಯಾಕ್ಟನ್ನು ಬೀರುತ್ತೆ. ಇವಾಗ ಉದಾಹರಣೆ ಶನಿವಾರ ನೀವು ನೀರು ತಂದಿಟ್ಟೋಗಿರ್ತೀರ ಕುಡಿಯೋ ನೀರು, ಸೋಮವಾರ ಬಂದು ಅದೇ ನೀರನ್ನು ಬಳಸಿದಾಗ ಅದರಲ್ಲಿ ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆದರೆ, ಯಾವುದೋ ಒಂದು ಹುಳು ಜಂತು ಬಿದ್ದಿದ್ರೆ ಅದು ಫುಡ್ ಪಾಯ್ಸನ್ ಆಗುವ ಅಥವಾ ಇನ್ನೂ ಗಂಭೀರ ರೀತಿಯ ಸಮಸ್ಯೆಗಳನ್ನು ಉಂಟಾಗುವ ಸಾಧ್ಯತೆಗಳು ಇರುತ್ತೆ. ಅದನ್ನು ಎನ್ಶೋರ್ ಮಾಡ್ಕೊಳ್ಳುವಂಥದ್ದು. ಮತ್ತು ಪಾತ್ರೆಗಳ, ಅಡುಗೆ ಮಾಡುವ ಪಾತ್ರೆಗಳ ಶುದ್ಧೀಕರಣ, ಅದರ ಸ್ವಚ್ಛತೆ, ಅದ್ರ ಬಗ್ಗೆ ಹೆಚ್ಚಿನ ಆದ್ಯತೆ ವಹಿಸಬೇಕು. ಮತ್ತು ಮಕ್ಕಳು ಮಧ್ಯಾಹ್ನದ ನಂತರ ಮಕ್ಕಳು ಮಲಗುವಾಗ ನೆಲದ ಮೇಲೆ ಮಲಗುವಂಥದ್ದು, ಅಥವಾ ಒಂದ್ರ ಪಕ್ಕ ಒಂದ್ರ ಪಕ್ಕ ತುಂಬ ಕಂಜೆಸ್ಟೆಡ್ ವಾತಾವರಣದಲ್ಲಿ ಇರುವಂಥದ್ದು, ಯಾವುದೋ ಒಂದು ಮಗುಗೆ ಆರೋಗ್ಯದ ಸಮಸ್ಯೆ ಆಗಿರುತ್ತೆ, ಅದು ಇನ್ನೊಂದು ಮಗುಗೆ ಕೆಮ್ಮಿದಾಗ, ನೆಗಡಿ ಇನ್ನಿತರೆ ಸಂದರ್ಭದಲ್ಲಿ ಜ್ವರ ಬೇರೆ ಮಗುಗೆ ತಲುಪೋ ಅಂದರೆ ಅಫೆಕ್ಟ್ ಆಗುವಂಥ ಸಮಸ್ಯೆಗಳಿರುತ್ತೆ. ಇದ್ರ ಬಗ್ಗೆ ವಿಶೇಷ ಆಸಕ್ತಿ ವಹಿಸುವಂಥದ್ದು, ಮತ್ತು ಮಕ್ಕಳಿಗೆ ಚಳಿಗಾಲದಲ್ಲಿ ಬೆಚ್ಚನೆಯ ವಾತಾವರಣ ಮತ್ತು ಕೆಳಗೆ ಹಾಸ್ಕೊಳ್ಳೋದಕ್ಕೆ ಬೇಕಾದಂಥ ಏನು ಚಾಪೆ ಇರ್ಬೋದು, ಇವುಗಳನ್ನೆಲ್ಲ ವ್ಯವಸ್ಥೆ ಮಾಡಿಕೊಳ್ಳುವಂಥದ್ದು ಮುಂಚಿತವಾಗಿ. ಇವು ಸಣ್ಣ ಸಣ್ಣ ಸಂಗತಿಗಳಾದರೂ ಕೂಡ ನಾವು ಗಮನಿಸಬೇಕಾದಂಥ ಬಹಳ ಮುಖ್ಯವಾದಂಥ ಅಂಶಗಳಾಗತ್ತೆ. ಇದು ಶುಚಿತ್ವದ ಸಂದರ್ಭಕ್ಕೆ. ಇನ್ನು ಆಹಾರ ಧಾನ್ಯಗಳು, ನಮ್ಮ ಅಂಗನವಾಡಿ ಕಟ್ಟಡದ ಅಂಗನವಾಡಿನಲ್ಲಿ ಬಹುದಾದಂಥ ಆಹಾರ ಧಾನ್ಯಗಳು, ಅವುಗಳನ್ನು ಸರಿಯಾಗಿ ಒಣಗಾಕುವಂಥದ್ದು, ಡಬ್ಬದಲ್ಲಿ ಶೇಖರಣೆ ಮಾಡುವಂಥದ್ದು, ಅಥವಾ ಇಲ್ಲಿ ಇನ್ನೊಂದು ಮತ್ತು ಅದನ್ನು ಮುಟ್ಟದೆ ಅದಕ್ಕೆ ಬೇಕು ಏನೋ ಆ ಥರ ಸಮಸ್ಯೆ ಆಗದೆ ಇರುವಂತೆ ಅದನ್ನು ನೀಟಾಗಿ ಇಟ್ಕೊಳ್ಳುವಂಥದ್ದು ಕೂಡ ಆಗಬೇಕು. ಇದು ಶುಚಿತ್ವದಕ್ಕೆ ಸಂಬಂಧಿಸಿದ್ದು. ಇನ್ನು ಮೂರನೇ ಅಂಶ ಆರೋಗ್ಯಕ್ಕೆ ಸಂಬಂಧಿಸಿದ್ದು. ನಮ್ಮ ಎಲ್ಲ ಅಂಗನವಾಡಿಗಳಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಅವರಿಗೆ ಸಕಾಲದಲ್ಲಿ ಚುಚ್ಚುಮದ್ದುಗಳು ಸಿಗಬೇಕು. ಆ ಚುಚ್ಚುಮದ್ದುಗಳು ಸಕಾಲದಲ್ಲಿ ಸಿಗದೇ ಇದ್ದರೆ ಮುಂದೆ ಅವರು ಬೇರೆ ಬೇರೆ ರೀತಿಯ ಆರೋಗ್ಯದ ಸಮಸ್ಯೆಗಳನ್ನು ಮಕ್ಕಳು ಎದುರಿಸಬೇಕಾದಂಥ ಸಂದರ್ಭಗಳು ಬರುತ್ತೆ. ಹಾಗಾಗಿ ಸಕಾಲದಲ್ಲಿ ಪ್ರತಿಯೊಂದು ಮಗುವಿಗೂ ಕೂಡ ನಿಗದಿತವಾದಂಥ ಚುಚ್ಚುಮದ್ದುಗಳು ಸಿಗೋದನ್ನು ಖಾತ್ರಿಪಡಿಸ್ಕೊಳ್ಳೋದು ನಮ್ಮ ಇನ್ನೊಂದು ಜವಾಬ್ದಾರಿ. ಎರಡನೇದು, ಈ ಆರೋಗ್ಯ ಸಂಬಂಧಿತ ಈ ಚುಚ್ಚುಮದ್ದಿಗೆ ಸಂಬಂಧಿತ ಇನ್ನೊಂದು ಅಂಶ ನಾವು ಗಮನಿಸಬೇಕಾಗಿರೋದೇನೆಂದರೆ, ಚುಚ್ಚುಮದ್ದು ಅಂದ್ರೆ ಒಂದು ಇಂಜೆಕ್ಷನ್ ಕೊಟ್ಟ ನಂತರ ಒಂದು ಮೆಡಿಕೇಶನ್ ಆದಮೇಲೆ ಆ ಮಗುವನ್ನು ಅಬ್ಸರ್ವ್ ಮಾಡುವಂಥದ್ದು, ಆ ಮಗುವಿನಲ್ಲಿ ಆಗ್ತಾ ಇರೋ ಬದಲಾವಣೆಗಳನ್ನು ಗಮನಿಸುವಂಥದ್ದು ಭಾಳ ಇಂಪಾರ್ಟೆಂಟ್. ಇತ್ತೀಚೆಗೊಂದು ಪ್ರಕರಣ ದಾಖಲಾಗಿತ್ತು. ಅಂಗನವಾಡಿನಲ್ಲಿ ANM ಬಂದಿದ್ದಾರೆ, ಇಂಜೆಕ್ಷನ್ ಎಲ್ಲ ಆಗಿದೆ. ಇಂಜೆಕ್ಷನ್ ಆದಮೇಲೆ ಅದು ತುಂಬ ಊದ್ಕೊಂಡಿದೆ ದಪ್ಪ. ಅದನ್ನು ಕೇಳಕ್ಕೆ ಹೋದಾಗ ವೈದ್ಯರು ಮತ್ತು ಅಂಗನವಾಡಿಯವರು ಕಾರ್ಯಕರ್ತೆಯರು ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ, ಅದು ಗಂಭೀರ ಸ್ವರೂಪದ ಆರೋಗ್ಯದ ಸಮಸ್ಯೆಗೆ ಕಾರಣ ಆಗಿದೆ ಅಂತೇಳಿ ಅವರು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದರು. ಹೀಗೆ ಒಂದು ಸಣ್ಣ ವಿಷಯ, ಆ ಪೋಷಕರೊಟ್ಟಿಗೆ ನಾವು ಮಾತನಾಡುವ ರೀತಿ, ವಿಧಾನ, ಅವರ ಜೊತೆ ನಮ್ಮ ಒಡನಾಟ ಸಕಾರಾತ್ಮಕವಾಗಿರಲಿಲ್ಲ ಅಂದರೆ ಅದು ಇನ್ನೇ ಬೇರೆ ರೀತಿಯ ಗಂಭೀರ ಸಮಸ್ಯೆಗೆ ಅಥವಾ ಬೇರೆ ಥರದ ತಿರುವನ್ನು ಪಡ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅವರ ಪೋಷಕರೊಟ್ಟಿಗೆ ನಾವು ಗೌರವಯುತವಾದಂಥ ಒಂದು ಸಂಬಂಧವನ್ನು, ಒಂದು ಆತ್ಮೀಯವಾದಂಥ ಸಕಾರಾತ್ಮಕವಾದಂಥ ಸಂಬಂಧವನ್ನು ಹೊಂದೋದು ಬಹಳ ಮುಖ್ಯ. ನಿಗದಿತ ಸಂದರ್ಭದಲ್ಲಿ ಪೋಷಕರ ಸಭೆಗಳು, ಬಾಲವಿಕಾಸ ಸಮಿತಿಯ ಸಭೆಗಳು ನಡೆಸುವಂಥದ್ದು ಈ ರಕ್ಷಣೆಯ ದೃಷ್ಟಿಯಿಂದ ಇಂಪಾರ್ಟೆಂಟು. ಹಾಗಾಗಿ ನಮ್ಮ ಹಂತದಲ್ಲಿ ಏನಾಗುತ್ತೆ, ರಕ್ಷಣೆಗೆ ಸೇಫ್ಟಿ ಮೆಷರ್ಸ್ನ ಏನು ಮಾಡ್ಕೊಳಕ್ಕೆ ಸಾಧ್ಯತೆ ಇದೆ ಅದನ್ನು ನಾವು ಗಮನಿಸಬೇಕು. ನಮ್ಮ ಹಂತವನ್ನು ಮೀರಿದ ಮೇಲೆ ನಿಮ್ಮ ಅಂಗನವಾಡಿ ಸೂಪರ್ವೈಸರ್ಸ್ ಇರ್ತಾರೆ, CDPO ಇರ್ತಾರೆ, ಪಂಚಾಯತಿ PDO ಇರ್ತಾರೆ, ಇವ್ರ ಗಮನಕ್ಕೆ ತರುವಂಥದ್ದು. ಮತ್ತು ಮಕ್ಕಳ ಮೇಲೆ ಇನ್ಯಾವುದೇ ರೀತಿಯಾದಂಥ ದೌರ್ಜನ್ಯಗಳ ಸಂದರ್ಭಗಳು ಬಂದಾಗ ಮಕ್ಕಳ ಸಹಾಯವಾಣಿ 1098 ನಿಮ್ಮ ಎಲ್ಲ ಕಟ್ಟಡಗಳಲ್ಲಿ ಅವು ಮಕ್ಕಳ ಸಹಾಯವಾಣಿಯನ್ನು ಪ್ರದರ್ಶನ ಮಾಡುವಂಥದ್ದು ಇಂಪಾರ್ಟೆಂಟ್. ಮತ್ತು ನಿಮ್ಮ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ನಮ್ಮ ಆಯಾ ಜಿಲ್ಲೆಗಳ ಮಕ್ಕಳ ರಕ್ಷಣಾ ಅಧಿಕಾರಿಗಳು, DCPO ಅಂತ ಏನು ಕರಿತೀವಿ, ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್, ಅವರ ನಂಬರ್ ಇಟ್ಕೊಳ್ಳುವಂಥದ್ದು. ಇಂಥ ಯಾವುದೇ ಸಂದರ್ಭ ಬಂದಾಗಲೂ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಏನೇ ವಿಷಯ ಬಂದರೂ ಕೂಡ, ನಿಮ್ಗೆ ಯಾವುದೇ ರೀತಿಯಾದಂಥ ಸವಾಲುಗಳಿದ್ದರೂ ಕೂಡ ಅವ್ರ ಜೊತೆ ನೇರವಾಗಿ ಮಾತನಾಡಿ ಅದನ್ನು ಬಗೆಹರಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ನೋಡಿ, ಒಂದು ಅಂಗನವಾಡಿನಲ್ಲಿ ಸುರಕ್ಷತೆಗೆ ಇಷ್ಟೆಲ್ಲ ಅಂಶಗಳನ್ನು ನಾವೆಲ್ಲರೂ ಗಮನಿಸಬೇಕಾದಂಥ ಅಗತ್ಯ ಮತ್ತು ತುರ್ತು ಈ ದಿನ ಇದೆ ನಮ್ಮ ಮುಂದೆ. ನೀವು ಈಗಾಗಲೇ ಬಹಳ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀರಿ. ರಕ್ಷಣೆ ಇನ್ನೊಂದು ದೊಡ್ಡ ಆದ್ಯತೆ ನಮ್ಮೆಲ್ಲರ ಮುಂದೆ ಇರುವಂಥದ್ದು. ಹಾಗಾಗಿ ರಕ್ಷಣೆಗೂ ಕೂಡ ನಾವು ಹೆಚ್ಚಿನ ಒತ್ತು ಕೊಡೋಣ ಮತ್ತು ಮಕ್ಕಳಿಗೆ ನಮ್ಮ ಅಂಗನವಾಡಿಗಳು ಸೇಫ್ ಆದಂಥ ಜಾಗವನ್ನಾಗಿ ರೂಪಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.